ಮಾಜಿ ಕಾರ್ಪೊರೇಟರ್ ಒತ್ತಡದಿಂದ ಮನನೊಂದು ಆತ್ಮಹತ್ಯೆಗೆ ಯತ್ನಿಸಿ ಮೆಗ್ಗಾನ್ ಆಸ್ಪತ್ರೆಗೆ ಸೇರಿರುವ ಪೌರ ಕಾರ್ಮಿಕ ಮೂರ್ತಿ ಎಂಬುವರ ಆರೋಗ್ಯವನ್ನು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ವಿಚಾರಿಸಿದರು. ಈ ರೀತಿ ನಿರ್ಧಾರ ಮಾಡಬಾರದು ಅಂತ ಧೈರ್ಯ ತುಂಬಿದರು. ಆತನ ಯೋಗಕ್ಷೇಮವನ್ನು ಕೇಳಿದರು. ಇತ್ತೀಚೆಗೆ ಆತ್ಮಹತ್ಯೆಗೆ ಯತ್ನಿಸಿದ ಮೂರ್ತಿಯನ್ನು ರಕ್ಷಣೆ ಮಾಡಿ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ಆಯ್ತು, ಈಗ ಇರ್ಲಿ ಬಿಡೋದೆಲ್ಲ ಆಯ್ತು, ನಾವು ಇದೀವೆಲ್ಲ ನಿಮ್ಮ ಜೊತೆ ಇದ್ದೀವಿ, ಎಲ್ಲರೂ ಇದಾರಲ್ಲ, ಈಗೆಲ್ಲ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ, ನಿಮ್ಮ ಜೊತೆ ಇದ್ದೀವಿ.
ಇನ್ನೊಂದು ಖುಷಿ
ಒತ್ತಡಕ್ಕೆ ಹಿ ಕ್ಲೇಮ್ಸ್ that pressure ಇತ್ತು ಕಾರ್ಪೊರೇಟರ್ಲಿಂದ ಅಂತ ಹೇಳಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ರು. ಸೊ ಹೋಗ್ಬಿಟ್ಟು ಸಾಂತ್ವನ ಹೇಳಿ ಬಂದಿದ್ದೀವಿ.
ಸರ್, ಏನಂತ
ಅಲ್ಲ, ಅವರಿಗೆ ಕಾರ್ಪೊರೇಟರ್ಲಿಂದ ಒತ್ತಡ ಇದೆ, ಅವರು ಎಕ್ಸ್ ಕಾರ್ಪೊರೇಟರ್ ಒತ್ತಡ ಮಾಡಿದ್ದಾರೆ, ನನಗೆ ಇಲ್ಲೇ ಕೆಲಸ ಮಾಡಬೇಕು, ಇದೇ ಥರ ಕೆಲಸ ಮಾಡಬೇಕು ಅಂತ ಹೇಳಿ is been forcing him to work ಅಂತ ಹೇಳಿ ಅವ್ರು ಹೇಳಿರ್ತಕ್ಕಂಥದ್ದು.
ಎಕ್ಸ್ ಕಾರ್ಪೊರೇಟ್
It's his statement. So ಈ ಅಟೆಂಪ್ಟ್ ಟು ಸೂಸೈಡ್ ಮಾಡಿದ್ದಾರೆ ಅಂತ ಇರ್ತಕ್ಕಂಥ ಮಾಹಿತಿ ನನಗೆ. ಸೊ ಹಂಗಾಗಿ ವೆಂಟ್ ಹಿಮ್, ಮೆಟ್ ಹಿಮ್, ಈ ಥರ ಮಾಡಬಾರ್ದು, ಇಂಥವಕ್ಕೆಲ್ಲ ಯೋಚನೆನೂ ಮಾಡಬಾರ್ದು ಅಂತ ಹೋಗ್ಬಿಟ್ಟು ಅವ್ರಿಗೆ ಸಾಂತ್ವನ ಹೇಳಿ ಬಂದಿದ್ದೀವಿ.
ಸರ್, ಇವತ್ತು ಬೇರೆ ಕಾರ್ಯಕ್ರಮಗಳು
ಇದಾವೆ. ಇದಾದಮೇಲೆ ನಮ್ಮ ಪ ನಮ್ಮದು ರಿವ್ಯೂ ಮೀಟಿಂಗ್ ಇದೆ. ಅದಾದಮೇಲೆ ಪಕ್ಷದ ಕಚೇರಿಗೆ ಬರ್ತೀವಿ, ತಮ್ಮ ಜೊತೆ ಪ್ರೆಸ್ ಮೀಟ್ ಮಾಡ್ತೀವಿ.
ಹನ್ನೆರಡುವರೆ.
I don't know, I let me look into it's too much to jump in.
ಈ ಸರ್ಕಾರದಲ್ಲಿ ಗೊಂದಲ ಗೊಂದಲ ಸೃಷ್ಟಿಯಾಗುತ್ತೆ ಅಲ್ಲ?
ಅಲ್ಲ, ಮಾತಾಡ್ತೀವಿ, ನೀವು ಪ್ರೆಸ್ ಮೀಟ್ ಕರ್ದೀವಲ್ಲ ಸಂಪ.
ನಾಡೋಜ.
ಇವತ್ತಾ? ಓ, ನಿನ್ನೆ. ವೆರಿ ವೆರಿ ಸಾರಿ. ಅವ್ರ ಆತ್ಮ.